ಕಲಿಯುಗದೊಳು ಅಲಿಯುತ್ತಿದೆ ಈ ಮಾನವನ ಮೆದುಳಿನಲ್ಲಿ ಮೋಸದ ಮಾರ್ಜಲ. ನಾನು ಸತತ 20 ವರ್ಷಗಳ ಕಾಲ ಈ ಊರ ಧನಿಕ ಧರ್ಮರಾಜನ ಪರ್ಸನಲ್ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸಿದ್ರು ಕೂಡ ನನ್ನ ಕಾರಸ್ಥಾನದ ಕೈ ಚಳಕ ಅವನಿಗಿನ್ನೂ ತಿಳಿದಿಲ್ಲ. ಅವನಂತೆ ನಾನು ಒಳ್ಳೆಯವನಾಗಿ ನಟಿಸಿ ಕೊನೆಗೊಂದು ದಿನ ನನ್ನ ಮೋಸದ ಬಿಡಾರದಲ್ಲಿ ಅಡಗಿಸುವೆ ಅವನ ಆಸ್ತಿಪಾಸ್ತಿಯನ್ನು. ಹಣಕ್ಕೆ ಇಲ್ಲಿ ಬೆಲೆ ಇದೆ, ಹಣಕ್ಕೆ ಇಲ್ಲಿ ಬೆಲೆ ಇದೆ. ಮೋಸ ವಂಚನೆಗೆ ಮರ್ಯಾದೆ ಕೊಡುತ್ತಿದ್ದಾರೆ ಈ ಕಲಿಯುಗದ ಜನಗಳು. ನ್ಯಾಯ ನೀತಿಗಳಿಗೆ ಅರಿಗಾಲ. ಇಷ್ಟೆಲ್ಲ ಗೊತ್ತಿದ್ದು ನಾನೇಕೆ ನ್ಯಾಯ ನೀತಿಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಕು? ಹೇಗೂ ಧರ್ಮರಾಜನ ಬಿಡಿ ಸಾಮಾನುಗಳ ಖರೀದಿಗೆಂದು ಮುಂಬೈಗೆ ಹೋಗಿದ್ದೆ. ಆದರೆ ಅದಕ್ಕೆ ಖರ್ಚಾಗಿದ್ದು ಕೇವಲ 10 ಲಕ್ಷ. ನಾನು ಲೆಕ್ಕಕ್ಕೆ ಬರೆದಿದ್ದು 20 ಲಕ್ಷ. ಲಕ್ಷಕ್ಕೆ ಲಕ್ಷ ದಕ್ಕಿದ ಮೇಲೆ ಮುಂದೆ ನನಗೆ ಕೋಟ್ಯಾಧೀಶರ ಪಟ್ಟ ಕಟ್ಟಿಟ್ಟ ಬಗ್ಗೆ. महाभारत में शकुनी खलनायक, रामायण में 10 सिर का रावण खलनायक, लेकिन इस कलयुग में the criminal talented Mister Mister.